ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸರ್ವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Hi, welcome to my YouTube channel. ನಾನಿವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತೀನಿ. ನಾವು ಫಸ್ಟು ಲಕ್ಷ್ಮಿಗೆ ಸೀರೆ ಉಡ್ಸೋದ್ರಿಂದ ಪ್ರಾರಂಭ ಮಾಡಿದ್ವಿ. ಲಕ್ಷ್ಮಿಗೆ ಸೀರೆ ಉಡಿಸಿ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ, ಆನಂತರ ಬ್ಯಾಕ್ ಡ್ರಾಪ್ ಹಾಕಿ ಲಕ್ಷ್ಮಿ ಫೋಟೋ ಇಟ್ಟಿದ್ವಿ. ಆಮೇಲೆ ಒಂದು ಬಿಂದಿಗೆ ಇಟ್ಟು ಅದಕ್ಕೆ ಸೀರೆ ಎಲ್ಲ ಹಾಕಿ ರೆಡಿ ಮಾಡ್ಕೊತಾಯಿದ್ವಿ. ಇದು ರಾತ್ರಿಯೇ ಸೀರೆ ಎಲ್ಲ ರೆಡಿ ಮಾಡಿಟ್ಟು ಬೆಳಿಗ್ಗೆ ಬೇಗ ಪೂಜೆ ಮಾಡ್ಬೋದು ಅಂತ ರಾತ್ರಿಯೇ ಎಲ್ಲ ರೆಡಿ ಮಾಡಿಡ್ತಿದ್ವಿ. ಇದು ನನ್ನ ತಮ್ಮ, ಇವರಿಬ್ಬರು ತೋರಣನ ರಾತ್ರಿಯೇ ರೆಡಿ ಮಾಡಿ ಇಟ್ಬಿಡೋಣ, ಸೊ that ಬೆಳಿಗ್ಗೆ ಬೇಗ ಪೂಜೆ ಮಾಡ್ಬೋದು ಅಂತ ತೋರಣ ಎಲ್ಲ ರೆಡಿ ಮಾಡ್ತಾಯಿದ್ರು. ಮಾವಿನ ಸೊಪ್ಪು ನಾವು ಊರಿಂದ ತಂದು ಈ ಥರ ಸ್ಟೇಪಲ್ ಮಾಡೋದು ಈಸಿ. ಅದು ಈಸಿಯಾಗಿ ತೋರಣ ಮಾಡೋ ಒಂದು ವೇ ಅಂದರೆ ಎಲೆನ ಹಿಂಗಿಟ್ಟು ಸ್ಟೇಪಲ್ ಮಾಡಿದ್ರೆ ಈಸಿಯಾಗಿ ಬೇಗನೂ ಆಗುತ್ತೆ, ಈಸಿ ಕೂಡ. ಅದಕ್ಕೆ ಆ ಮೆಥಡ ಯೂಸ್ ಮಾಡಿ ನನ್ನ ತಮ್ಮ ಎಲ್ಲ ಸ್ಟೇಪಲ್ ಮಾಡಿ ಆ ತೋರಣ ರೆಡಿ ಮಾಡ್ದ. ನೆಕ್ಸ್ಟು ಈ ಥರ ಒಂದು ಬಾಳೆ ದಿಂಡಲ್ಲಿ ನಾವು ರೆಡಿ ಮಾಡ್ಕೊಂಡಿದ್ವಿ, ಎಲೆ ಹಾಕಿ ಎರಡು ಹೂವು ಇಡೋದು. ಇದು ನಮ್ಮ ಡೆಕೋರೇಷನ್ನ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ, ಸೊ ಅದಕ್ಕೆ ಇದನ್ನು ರೆಡಿ ಮಾಡ್ಕೊಂಡಿದ್ವಿ. ಇದು ಬಂದು ದೇವ್ರಿಗೆ ಹಾಕಬೇಕಾಗಿದ್ದಿದ್ದು ಜಿವೆಲ್ಸು. ಫುಲ್ ಸೀರೆ ಉಡ್ಸಾಗಿದೆ. ಈಗ ನಮ್ಮ ದೇವ್ರು ಕೂರಿಸೋ ಲುಕ್ ಹಿಂಗೆ ಕಾಣಿಸ್ತಾ ಇದೆ. ಬ್ಯೂಟಿಫುಲ್ಲಾಗಿ ಬಂದಿದೆ ಅಲ್ಲ, ಆ ಸೀರೆ ಎಲ್ಲ ಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತಾಯಿದೆ. ಒಡವೆ ಹಾಕಿದ್ಮೇಲೆ ಹಿಂಗಿದೆ ನಮ್ಮ ಲುಕ್ಕು. ಮತ್ತು ಮಧ್ಯರಾತ್ರಿ ಎದ್ದು ಎಲ್ಲ ರೆಡಿ ಮಾಡಿಟ್ವಿ. ಆ ಬಾಳೆ ದಿಂಡದು ಡೆಕೋರೇಷನ್ಗೆ ಇನ್ನೂ ಲುಕ್ ಕೊಡುತ್ತೆ ಅನ್ನೋ ಅದ್ರಲ್ಲಿ ಇಟ್ಟಿದ್ದೀವಿ. ಇದು ಹೂವು ಎಲ್ಲ ಹಾಕಬೇಕು ದೇವರಿಗೆ ಅಂತ ರೆಡಿ ಮಾಡಿಟ್ಟಿದ್ದು. ಮಧ್ಯರಾತ್ರಿ 2 ಓ ಕ್ಲಾಕಿಗೆ ಎದ್ದು ಎಲ್ಲ ರೆಡಿ ಮಾಡಿ ಬಾಳೆಕಂದನ್ನ ಇಡೋಕ್ಕೆ ಆ ಸ್ಟ್ಯಾಂಡು, ದೀಪ, ಫ್ರೂಟ್ಸು, ಆಮೇಲೆ ಪಾಟು, ಇನ್ನು ಅದಕ್ಕೆ ಗ್ರ್ಯಾಂಡ್ ಲುಕ್ ಕೊಡಲಿ ಅಂತ ಎಲ್ಲ ಇಟ್ಟು ರೆಡಿ ಮಾಡಿ ಮೇಲ್ಗಡೆ ಲಕ್ಷ್ಮಿ ಫೋಟೋಗೆ ಹಾರ ಹಾಕಿ, ಹಾರ ಮತ್ತು ಹೂವು ಎಲ್ಲ ಇಟ್ಟು ಡೆಕೋರೇಟ್ ಮಾಡಿದ್ವಿ. ಇಲ್ಲಿ ದೇವ್ರಿಗೆ ಒಂದು ಜಡೆ ಬಿಲ್ಲೆ ಥರ ಹಾಕಿದ್ವಿ, ಇನ್ನೂ ಒಂದು ಗ್ರ್ಯಾಂಡ್ ಲುಕ್ ಕೊಡಲಿ ಅಂತ. ನಮ್ಮ ಫೈನಲ್ ದೇವ್ರ ಲುಕ್ಕು ನಿಮಗೆ ಹೀಗೆ ಕಾಣಿಸ್ತಿದೆ. ನಮ್ಮನೆ ಪುಟ್ಟ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣ್ತಿದೆ ಅಲ್ಲ ದೇವರು. ಈ ಮುದ್ದು ಲಕ್ಷ್ಮಿಗೆ ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ನಮ್ಮ ಪಯಣ ಹೊಂಟಿದ್ದೆ ಅಡುಗೆ ಮನೆ ಕಡೆ. ಇದು ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಹೂರ್ಣ ಒಬ್ಬಟ್ಟು ಮಾಡೋದಕ್ಕೆ ಇದು ಮೈದಾ ಸೆಟ್. ಒಬ್ಬಟ್ಟು ತಟ್ತಾ ಇದ್ದಾಳೆ ನನ್ನ ತಂಗಿ. ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ನಮ್ಮ ಹೊಟ್ಟೆ ಫುಲ್ ತಾಳ ಆಗ್ತಾಯಿತ್ತು. ಸೊ ಒಬ್ಬಟ್ಟಿಗೆ ಫುಲ್ ಲೈನಲ್ಲಿ ನಿಂತಿದ್ವಿ ಎಲ್ಲರೂ. ಬೇಗ ಬೇಗ ಒಬ್ಬಟ್ಟು ಮಾಡಿ ನನ್ನ ತಂಗಿ ಎಲ್ಲರಿಗೂ ಕೊಟ್ಟಳು. ಈ ಯಮ್ಮಿ ಯಮ್ಮಿ ಒಬ್ಬಟ್ಟು ತಿಂದ್ಕೊಂಡು ಸಿಂಪಲ್ಲಾಗಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬನ ನಾವು ಹೀಗೆ ಎಂಡ್ ಮಾಡಿದ್ವಿ. ನಮ್ಮನೆ ಈ ಮುದ್ದು ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಷನ್ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Thank you.